ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನಿವತ್ತು ಒಂದು ಹೋಮ್ ರೆಮಿಡೀಸನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಅಂದರೆ ಚಿಕ್ಕ ಮಕ್ಕಳಿಗೆ ನೆಗಡಿ, ಶೀತ ಮತ್ತು ಕಫ ಆದರೆ ಈ ಒಂದು ರೆಮಿಡಿಯನ್ನು ನಾವು ಮಾಡಿ ಕುಡಿಸೋದ್ರಿಂದ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಗೆ ಆಗುತ್ತೆ. ನಾವು ಪದೇ ಪದೇ ಔಷಧ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಬಾಯೆಲ್ಲ ಹೀಟಾಗಿ ಅವ್ರಿಗೆ ಗುಳ್ಳೆಗಳಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಆ ಔಷಧದ ಬದಲಿ ಈ ರೀತಿ ಒಂದು ಹೋಮ್ ರೆಮಿಡೀಸನ್ನ ನಾವು ಮಾಡಿ ಹಾಕ್ತಾ ಹೋಗೋದ್ರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಗೆ ಆಗುತ್ತೆ. ಮತ್ತು ಪದೇ ಪದೇ ಆ ಹುಷಾರು ತಪ್ತಾ ಇದ್ದರೆ ಅವ್ರಿಗೆ ಜ ಹುಷಾರು ತಪ್ಪದೇ ಇರೋ ಹಾಗೆ ಇದು ಒಂದು Home remedies ಕೂಡ ನೋಡ್ಕೊಳುತ್ತೆ. ಇದನ್ನು ಯಾವ ರೀತಿ ಮಾಡೋದು ಮತ್ತು ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡೋಣ ಬನ್ನಿ. ಇವಾಗ ಮೊದಲಿಗೆ ನಾನು ಇದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನೋಡಿ, ಇವಾಗ ನಾನು ಮೊದಲು ಫಸ್ಟು ಇಲ್ಲಿ ದೊಡ್ಡ ಬಿಲ್ಪತ್ರೆ ಅಂತ ಸಿಗುತ್ತೆ, ಆ ಒಂದು ದೊಡ್ಡ ಬಿಲ್ಪತ್ರೆಯನ್ನು ತೊಗೊಂಡಿದ್ದೀನಿ. ಆನಂತರ ಎರಡು ಬೆಳ್ಳುಳ್ಳಿ ಎಸಳನ್ನು ತೊಗೊಂಡಿದ್ದೀನಿ. ಆನಂತರ ಇಲ್ಲಿ ಒಂದು ಅರ್ಶಿನ ಕೊಂಬನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ನೋಡಿ ಇದನ್ನು ತುಳಸಿನ ತೊಗೊಂಡಿದ್ದೀನಿ. ಆನಂತರ ಜಾಜಿಕಾಯಿ ಅಂತ ಸಿಗುತ್ತೆ, ಇದು ಕಿರಾಣಿ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಇದು ಜಾಜಿಕಾಯಿ ಅಂದರೆ. ಇದನ್ನು ತೊಗೊಂಬಂದು ಇದನ್ನು ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಯಾವಾಗಾದರೂ ಮಕ್ಕಳಿಗೆ ಹುಷಾರು ತಪ್ಪಿದಾಗ ಅಥವಾ ನೆಗಡಿ ಕಫ ಶೀತ ಆದಾಗ ಈ ರೀತಿ ಮಾಡಿ ಕುಡಿಸೋದ್ರಿಂದ ತುಂಬ ಬೇಗ ಅವರು ಆರಾಮಾಗ್ತಾರೆ. ಇದು ನೋಡಿ ಜೇನುತುಪ್ಪ, ಇದು ನಮ್ಮ ಹೊಲದಲ್ಲಿ ಸಿಕ್ಕಿರುವಂಥ ಜೇನುತುಪ್ಪ ಬಿಡಿಸಿದ್ದು, ಇದು ಪ್ಯೂರ್ ಜೇನುತುಪ್ಪ. ನಿಮಗೆ ಹೊಲ ಪ್ಯೂರ್ ಜೇನುತುಪ್ಪ ಸಿಗಲಿಲ್ಲ ಅಂದರೆ ಡಾಬರ್ ಜ ಡಾಬರ್ ಹನಿ ಸಿಗುತ್ತಲ್ಲ, ಅದು ಪ್ಯೂರ್ ಇರುತ್ತೆ ಅಂತ ಹೇಳ್ತಾರೆ, ಗೊತ್ತಿಲ್ಲ ನಂಗೆ ಅದ್ರ ಬಗ್ಗೆ. ಅದನ್ನು ತೊಗೊಂಬಂದು ನೀವು ಕುಡಿಸ್ಬೋದು. ಇವಾಗ ಅದನ್ನು ಯಾವ ರೀತಿ ಮಾಡೋದಂದರೆ, ಫಸ್ಟು ನಾನಿಲ್ಲಿ ಅರ್ಶಿನ ಕೊಂಬನ್ನು ತೊಗೊಂಡು ಒಂದು ನಾಲ್ಕು ಸುತ್ತು ಈ ರೀತಿ ಅದನ್ನು ತೇಯಬೇಕಾಗುತ್ತೆ. ಆನಂತರ ಇಲ್ಲಿ ಒಂದು ಬೆಳ್ಳುಳ್ಳಿ ಹೆಸರನ್ನು ತೊಗೊಂಡಿದ್ದೀನಿ. ತೊಗೊಂಡು ಅದರ ಮೇಲೆ ಸ್ವಲ್ಪ ಈ ರೀತಿ ಅದನ್ನು ಕೂಡ ತೇಯ್ಕೊಳ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ಜಾಜಿಕಾಯಿ ತೊಗೊಂಡಿದ್ದೀನಿ. ಜಾಜಿಕಾಯಿನೂ ಕೂಡ ಈ ರೀತಿ ತೊಗೊಂಡು ಇದನ್ನು ಒಂದು ನಾಲ್ಕೈದು ಸುತ್ತು ಈ ಥರ ತೇಯ್ದಿಟ್ಕೋಬೇಕಾಗತ್ತೆ. ಜಾಜಿಕಾಯಿನ ನಾವು ಉಪಯೋಗಿಸೋದ್ರಿಂದ ಮಕ್ಕಳಿಗೂ ಕೂಡ ಅಷ್ಟೇ ಒಳ್ಳೆಯದು. ಯಾಕಂದರೆ ಇದರಿಂದ ಅವ್ರಿಗೆ ಹಸಿವು ಕೂಡ ಜಾಸ್ತಿ ಆಗುತ್ತೆ ಅಂತಾರೆ. ಹಾಗಾಗಿ ಜಾಜಿಕಾಯಿ ತುಂಬ ಮುಖ್ಯ ಇದು. ಆನಂತರ ಅವ್ರಿಗೆ ನೆಗಡಿ, ಕೆಮ್ಮು, ಕಫ ಆಗದಿರೋ ಥರ ಇದು ತಡೆಯುತ್ತೆ. ಆನಂತರ ನಾನಿಲ್ಲಿ ದೊಡ್ಡ ಬಿಲ್ಪತ್ರೆ ಅಂತ ತೊಗೊಂಡಿದ್ದೀನಿ. ಇದು ಸಿಗಲಿಲ್ಲ ಅಂದರೆ ಬೇಕಾದ್ರೆ ಸ್ಕಿಪ್ ಮಾಡಿ, ಆದರೆ ಇದರ ಇದರಂತೂ ತುಂಬಾ ಯೂಸ್ ಆಗುತ್ತೆ. ಯಾಕಂದರೆ ಇದರಲ್ಲಿ ತ ಬೇಗನೆ ಕಡಿಮೆ ಆಗುತ್ತೆ ಇದನ್ನು ಹಾಕೋದ್ರಿಂದ. ಇವಾಗ ನೋಡಿ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡ್ಕೊಂಡ ನಂತರ ಇವಾಗ ಅದರಿಂದ ಸ್ವಲ್ಪ ನೀರು ಬರುತ್ತೆ ನೋಡಿ, ಯಾವ ರೀತಿ ನೀರು ಬರ್ತಾ ಇದೆ ಅಂತ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ಈ ರೀತಿ ಹನಿ ಹನಿ ಡ್ರಾಪ್ಸ್ ಬರ್ತವೆ. ಅದನ್ನು ಇದಕ್ಕೆ ರಸನ ತೆಗೆದಿಟ್ಕೊಳ್ತಾ ಇದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಈ ಡ್ರಾಪ್ಸ್ ಎಲ್ಲ ಬೀಳ್ತಾ ಇದೆ ಅಂತ. ಸ್ವಲ್ಪ ಬಿಸಿ ಮಾಡಿದರೆ ಸಾಕು, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಅದು ಕಡೆಗೆ ಬರುತ್ತೆ. ಇವಾಗ ಅದನ್ನು ಕಡೆಗೆ ತಗೊಂಡು ತೇದಿಟ್ಕೊಂಡಿರುವಂತಹ ಈ ರಸನ ನಾನು ಒಂದು ವಾಟೆಗೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ನಾವು ಮಾಡಿ ಕುಡಿಸೋದ್ರಿಂದ ಸ್ವಲ್ಪ ಮಕ್ಕಳಿಗೆ ದಿನಕ್ಕೆ ಒಂದು ಎರಡು ಸಾರಿ ಕುಡಿಸಿದರೆ ಸಾಕು. ನೀವು ಹುಟ್ಟಿದ ಕೂಸಿಗೂ ಕೂಡ ಈ ರೀತಿ ನಾವು ಕುಡಿಸ್ಕೋಬೋದು. ಯಾಕಂದರೆ ನಮ್ಮ ಪಾಪುಗೆ ನಾವು ಹುಟ್ಟಿದಾಗ ಸ್ವಲ್ಪ ನೆಗಡಿ ಶೀತ ಆಯ್ತು ಅಂದರೆ ಇದೇ ರೀತಿನೇ ಮಾಡ್ತಾಯಿದ್ವಿ, ಅದರಿಂದ ಏನು ಪ್ರಾಬ್ಲಮ್ ಆಗೋದಿಲ್ಲ. ಇವಾಗ ನೋಡಿ ನಾನು ಅದಕ್ಕೆ ಒಂದು ಎರಡು ಸ್ವಲ್ಪ ಜೇನುತುಪ್ಪನ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಚೂ ಎರಡು ಹನಿಯಷ್ಟು ಜೇನುತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಈ ರೀತಿ ಆಗುತ್ತೆ ನೋಡಿ ಅದು. ಇದನ್ನು ನಾವಿವಾಗ ಇವಾಗ ನಮ್ಮ ಡ್ರಾಪ್ಸು ರೆಡಿಯಾಗಿದೆ ನೋಡಿ, ನಮ್ಮ ಔಷಧ ಹೋಮ್ ರೆಮಿಡಿ ಇದು. ಇದನ್ನು ನಾವು ಒಂದು ಎರಡು ಹನಿ ಅಷ್ಟು ನಾವು ಪಾಪುಗೆ ಕುಡಿಸಿದ್ರೆ ಸಾಕು, ಬೇಗನೆ ಎಲ್ಲ ಅವ್ರಿಗೆ ನೆಗಡಿ ಶೀತ ಕೆಮ್ಮು ಎಲ್ಲ ಕಡಿಮೆ ಆಗುತ್ತೆ. ಇವಾಗ ನೋಡಿರಿ ನಮ್ಮ ಪಾಪುಗೂ ಕುಡ್ಸೋಕೆ ಹೋಗ್ತಾಯಿದ್ದೀನಿ. ಅವ್ನಿಗೆ ಈ ಔಷಧ ಕುಡಿಸೋತ್ಲೇ ನೋಡಿ ಎಷ್ಟು ಹರಸಾಹಸ ಮಾಡಬೇಕಾಗುತ್ತೆ ಅಂತ. ಸ್ವಲ್ಪ ಕುಡಿಲಿಕ್ಕೆ ಕಹಿ ಇರುತ್ತೆ ಇದು, ಮಕ್ಕಳಿಗೆ ಇಷ್ಟ ಆಗೋದಿಲ್ಲ. ಆದರೆ ಇದನ್ನು ಕುಡಿಸೋದ್ರಿಂದ ತುಂಬ ಬೇಗ ಆರಾಮಾಗ್ತಾರೆ ನೋಡಿ. ಇವಾಗ ಯಾವ ರೀತಿ ಆಟ ಆಡ್ತಾ ಇದ್ದಾನೆ ಅಂತ ಒಂದು ಎರಡು ನಿಮಿಷ ಅಷ್ಟೇ ಆಡ್ತಾರೆ, ಆನಂತರ ತಾವೇ ಸುಮ್ಮನೆ ಆಗ್ತಾರೆ. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.